ನಿಮ್ಮ ಜೀವನದಲ್ಲಿ ಅಪಾಯಗಳನ್ನು ತೆಗೆದುಕೊಳ್ಳಿ. ನೀವು ಗೆದ್ದರೆ ನೀವು ಮುನ್ನಡೆಸಬಹುದು, ನೀವು ಸೋತರೆ ನೀವು ಮಾರ್ಗದರ್ಶನ ಮಾಡಬಹುದು. ಯಾರಾದರೂ ನಿಮ್ಮನ್ನು ನೋಯಿಸಿದಾಗ ದುಃಖಿಸಬೇಡಿ, ಏಕೆಂದರೆ ಸಿಹಿಯಾದ ಹಣ್ಣುಗಳನ್ನು ಹೊಂದಿರುವ ಮರವು ಗರಿಷ್ಠ ಸಂಖ್ಯೆಯ ಕಲ್ಲುಗಳನ್ನು ಪಡೆಯುತ್ತದೆ ಎಂಬುದು ಪ್ರಕೃತಿಯ ನಿಯಮವಾಗಿದೆ. ನಿಮ್ಮ ಜೀವನದಿಂದ ನಿಮಗೆ ಸಾಧ್ಯವಿರುವ ಎಲ್ಲವನ್ನೂ ತೆಗೆದುಕೊಳ್ಳಿ, ಏಕೆಂದರೆ ಜೀವನವು ನಿಮ್ಮಿಂದ ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ಅದು ನಿಮ್ಮ ಕೊನೆಯ ಉಸಿರನ್ನು ಸಹ ತೆಗೆದುಕೊಳ್ಳುತ್ತದೆ. ಈ ಜಗತ್ತಿನಲ್ಲಿ ಜನರು ಯಾವಾಗಲೂ ನಿಮ್ಮ ಯಶಸ್ಸಿನ ಹಾದಿಯಲ್ಲಿ ಕಲ್ಲುಗಳನ್ನು ಎಸೆಯುತ್ತಾರೆ. ಇದು ನೀವು ಅವರಿಂದ ಏನು ಮಾಡುತ್ತೀರಿ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಗೋಡೆ ಅಥವಾ ಸೇತುವೆ. ಸವಾಲುಗಳು ಜೀವನವನ್ನು ಆಸಕ್ತಿದಾಯಕವಾಗಿಸುತ್ತವೆ. ಅವುಗಳನ್ನು ಜಯಿಸುವುದು ಜೀವನವನ್ನು ಅರ್ಥಪೂರ್ಣವಾಗಿಸುತ್ತದೆ. ಸೋಲಿನ ಅಪಾಯವನ್ನು ಎದುರಿಸದೆ ವಿಜಯದಲ್ಲಿ ಸಂತೋಷವಿಲ್ಲ. ಅಡೆತಡೆಗಳಿಲ್ಲದ ಮಾರ್ಗವು ಎಲ್ಲಿಗೂ ಹೋಗುವುದಿಲ್ಲ. ಹಿಂದಿನದು ಭೇಟಿ ನೀಡಲು ಉತ್ತಮ ಸ್ಥಳವಾಗಿದೆ, ಆದರೆ ಖಂಡಿತವಾಗಿ ಉಳಿಯಲು ಉತ್ತಮ ಸ್ಥಳವಲ್ಲ. ನೀವು ನಿನ್ನೆ ಮಾಡಿದ್ದು ಇಂದು ನಿಮಗೆ ದೊಡ್ಡದಾಗಿ ಕಂಡರೆ, ನೀವು ಇಂದು ಹೆಚ್ಚಿನದನ್ನು ಮಾಡಿಲ್ಲ. ನಿಮ್ಮ ಕನಸುಗಳನ್ನು ನೀವು ಕಟ್ಟಿಕೊಂಡಿದ್ದೀರಿ, ಬೇರೆಯವರು ನಿಮ್ಮನ್ನು ಅವರ ಕನಸನ್ನು ಕಟ್ಟಲು ನೇಮಿಸಿಕೊಳ್ಳುತ್ತಾರೆ. ನೀವು ಪರ್ವತವನ್ನು ಏರದಿದ್ದರೆ, ನೀವು ಬಯಲು ಪ್ರದೇಶವನ್ನು ವೀಕ್ಷಿಸಲು ಸಾಧ್ಯವಿಲ್ಲ. ಮೆದುಳನ್ನು ಹೊಂದಿದ್ದಕ್ಕಾಗಿ ನಿಮಗೆ ಹಣವಿಲ್ಲ, ಅದನ್ನು ಬುದ್ಧಿವಂತಿಕೆಯಿಂದ ಬಳಸುವುದಕ್ಕಾಗಿ ಮಾತ್ರ ನಿಮಗೆ ಬಹುಮಾನ ನೀಡಲಾಗುತ್ತದೆ. ನಿಮ್ಮ ಬಳಿ ಇಲ್ಲದಿರುವುದು ನಿಮ್ಮನ್ನು ಮಿತಿಗೊಳಿಸುವುದಿಲ್ಲ, ಇದು ನಿಮ್ಮ ಬಳಿ ಇದೆ ಆದರೆ ಹೇಗೆ ಬಳಸಬೇಕೆಂದು ತಿಳಿದಿಲ್ಲ. ನೀವು ಕಲಿಯಲು ವಿಫಲರಾಗುವುದು ನಿಮಗೆ ಪಾಠವನ್ನು ಕಲಿಸಬಹುದು. ಭ್ರಷ್ಟ ವ್ಯಕ್ತಿ ಮತ್ತು ಪ್ರಾಮಾಣಿಕ ವ್ಯಕ್ತಿಯ ನಡುವೆ ವ್ಯತ್ಯಾಸವೆಂದರೆ ಭ್ರಷ್ಟ ವ್ಯಕ್ತಿಗೆ ಬೆಲೆ ಇದೆ, ಆದರೆ ಪ್ರಾಮಾಣಿಕ ವ್ಯಕ್ತಿಗೆ ಮೌಲ್ಯವಿದೆ. ನೀವು ಯಾರಿಗಾದರೂ ಮೋಸ ಮಾಡುವಲ್ಲಿ ಯಶಸ್ವಿಯಾದರೆ ಆ ವ್ಯಕ್ತಿಯನ್ನು ಮೂರ್ಖ ಎಂದು ಭಾವಿಸಬೇಡಿ. ವ್ಯಕ್ತಿಯು ನಿಮಗೆ ಅರ್ಹತೆಗಿಂತ ಹೆಚ್ಚಾಗಿ ನಿಮ್ಮನ್ನು ನಂಬಿದ್ದಾನೆ ಎಂದು ಅರಿತುಕೊಳ್ಳಿ. ಪ್ರಾಮಾಣಿಕತೆಯು ದುಬಾರಿ ಉಡುಗೊರೆಯಾಗಿದೆ. ಅಗ್ಗದ ಜನರಿಂದ ಅದನ್ನು ನಿರೀಕ್ಷಿಸಬೇಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.